Hi ಸ್ನೇಹಿತರೆ, ನಮಸ್ಕಾರ. ನಾವು ನೀವೆಲ್ಲರೂ ಕೂಡ I P L ಅನ್ನ ಕಳೆದ ಹದಿನೆಂಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಹಲವಾರು ಆಕ್ಷನ್ಗಳನ್ನು ನೋಡಿದೀವಿ. ಬಟ್ ಒಂದಷ್ಟು ಬೇಸಿಕ್ ಪ್ರಶ್ನೆಗಳು ನಮ್ಮಲ್ಲಿ ಹಾಗೆ ಉಳಿದಿರುತ್ತೆ. ಯಾಕಂದ್ರೆ ಮೇನ್ ಆಗಿ ಪೇಮೆಂಟ್ ವಿಚಾರವಾಗಿ, ಏನ್ ಪೇಮೆಂಟ್ ಕೊಡ್ತಾರೆ, ಇಷ್ಟು ಕೋಟಿ ಅಷ್ಟು ಕೋಟಿ ಸೇಲ್ ಆದ್ರು ಅಂತ. ಸೊ ಅವರಿಗೆ ಆಕ್ಚುಲಿ ಹೋಗುವಂತ ಹಣ ಎಷ್ಟು, ಜೊತೆಗೆ ಈ ಹಣವನ್ನ ಹೇಗೆ ಅವ್ರಿಗೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ರಿಷಬ್ ಪಂತ್ಗೆ ಇಪ್ಪತ್ತೇಳು ಕೋಟಿ ಸೇಲ್ ಆದ್ರು, ಬಟ್ ಇಪ್ಪತ್ತೇಳು ಕೋಟಿಲಿ ಅವರಿಗೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಎಷ್ಟು ಕೈಗೆ ಸಿಗುತ್ತೆ ಅನ್ನೋದೊಂದು ಪ್ರಶ್ನೆ. ಇನ್ನೊಂದು ಬಹಳ ಮುಖ್ಯವಾಗಿ ಹೇಗೆ ಫ್ರಾಂಚೈಸಿ ಆ ಪ್ಲೇಯರ್ಗೆ ಪೇಮೆಂಟ್ ಮಾಡುತ್ತೆ, ಇದು ಕೂಡ ಬಹಳಷ್ಟು ಜನರಿಗೆ ಪ್ರಶ್ನೆ ಆಗಿರೋದು. ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಬಟ್ ಬಹಳಷ್ಟು ಜನರಿಗೆ ಇದಿನ್ನೂ ಕೂಡ ಕ್ವಶನ್ ಆಗಿದೆ. ಇದರ ಜೊತೆಗೆ ಪೇಮೆಂಟ್ ಹೇಗೆ ಮಾಡ್ತಾರೆ, ಚೆಕ್ ಅಲ್ಲಿ ಮಾಡ್ತಾರಾ, ಕ್ಯಾಶ್ ಅಲ್ಲಿ ಕೊಡ್ತಾರಾ, ಏನು? ಇನ್ನು ಇನ್ನೊಂದು ವಿಚಾರ ಅಂತಂದ್ರೆ ಎಲ್ರಿಗೂ ಕೂಡ ಇರುವಂತ ಒಂದು ಕನ್ಫ್ಯೂಷನ್, ಈಗ ಇಪ್ಪತ್ತೇಳು ಕೋಟಿಗೆ ಅಥವಾ ಇಪ್ಪತ್ತೊಂದು ಕೋಟಿಗೆ ನಮ್ಮ ಕೊಹ್ಲಿ ಸೇಲ್ ಆದ್ರು, ಸೊ ಅದನ್ನ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಕೋಟಿ ಕೊಡ್ತಾರಾ ಅಥವಾ ಮೂರು ಸೀಸನ್ ಸೇರಿ ಇಪ್ಪತ್ತೊಂದು ಕೋಟಿನ? ಒಂದು ವೇಳೆ ಆಟಗಾರ ಗಾಯದಿಂದ ಏನಾದ್ರೂ ಟೂರ್ನಮೆಂಟ್ಗೆ ಲಭ್ಯ ಆಗದಿದ್ರೇನು, ಟೂರ್ನಮೆಂಟ್ ಮಧ್ಯೆ ಏನಾದರೂ ಆಡೋಕೆ ಸಾಧ್ಯವಾಗದಿದ್ರೆ ಏನಾಗುತ್ತೆ, ಇದೆಲ್ಲದರ ಬಗ್ಗೆ ಕೂಡ. ಜೊತೆಗೆ ಇಡೀ ಟೂರ್ನಮೆಂಟ್, ಈಗ ಫಾರ್ ಎಕ್ಸಾಂಪಲ್ ಮನೋಜ್ ಭಾಂಡಗೆ ಆಡೇ ಇಲ್ಲ, ಸೊ ಅವ್ರಿಗೂ ಪೇಮೆಂಟ್ ಕೊಡ್ತಾರಾ ಅನ್ನೋದು ಪ್ರಶ್ನೆ ಇರುತ್ತೆ. ಸೊ ಎಲ್ಲಾ ಪ್ರಶ್ನೆಗಳನ್ನ ಕ್ಲಿಯರ್ ಮಾಡುವಂತ ಒಂದಷ್ಟು I P L cricketing knowledge ಅನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಿರೋದು. ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಎಲ್ರಿಗೂ ಕೂಡ ಇರುವಂತಹ ಪ್ರಶ್ನೆ, ಈ ಮೂರು ವರ್ಷ ಅಂತ ಅಂದಾಗ ಸೀಸನ್ ಸೀಸನ್ಗೆ ಅಂತ ತಗೊಂಡ ಮೂರು ಸೀಸನ್, ಸೊ ಮೂರು ಸೀಸನ್ ಅಂತ ತಗೊಂಡಾಗ ಇಪ್ಪತ್ತೇಳು ಕೋಟಿ ರಿಷಬಿಗೆ ಕೊಟ್ಟಿರೋದು ಮೂರು ಸೀಸನ್ಗ ಒಂದ್ ಸೀಸನ್ಗ ಅನ್ನೋ ಪ್ರಶ್ನೆಗೆ ಉತ್ತರ ಒಂದು ಸೀಸನ್ಗೆ. ಅವರಿಗೆ ಇಪ್ಪತ್ತೇಳು ಪೇ ಮಾಡ್ತಿರೋದು ಒಂದು ಸೀಸನ್ಗೆ. ಮೂರು ಸೀಸನ್ ಸೇರಿದ್ರೆ ಇಪ್ಪತ್ತೇಳು ಪ್ಲಸ್ ಇಪ್ಪತ್ತೇಳು ಐವತ್ನಾಲ್ಕು, ಮತ್ತದ್ರ ಮೇಲೊಂದು ಇಪ್ಪತ್ತೇಳು ಸೇರಿದ್ರೆ ಅರವತ್ತೊಂದು, ಎಂಬತ್ತೊಂದು ಕೋಟಿ. ಸೊ ಆಲ್ಮೋಸ್ಟ್ ಎಂಬತ್ತೊಂದು ಕೋಟಿ ರಿಷಬ್ ಪಂತ್ ಅವರಿಗೆ ಮೂರು ಸೀಸನ್ ಇಂದ ಸಿಗುತ್ತೆ. ಇದು ಒಂದು. ಎರಡನೇದಾಗಿ ಹೇಗೆ ಪೇಮೆಂಟ್ ಮಾಡ್ತಾರೆ? ಒಂದಷ್ಟು ಟೀಮ್ಗಳು ಹೇಗೆ ಅಂತಂದ್ರೆ ಫಿಫ್ಟಿ ಫಿಫ್ಟಿ ಪಾಲಿಸಿಯನ್ನ ಮಾಡ್ತಾರೆ ಅಂತ ಗೊತ್ತಾಗಿದೆ. ಸೊ ಆರಂಭದಲ್ಲಿ ಫಿಫ್ಟಿ ಪರ್ಸೆಂಟ್, ಈಗ ಇಪ್ಪತ್ತೇಳು ಕೋಟಿ ಅಂತಂದ್ರೆ ಸೊ ಅದರಲ್ಲಿ ಅರ್ಧ ಫಸ್ಟಿಗೆ ಕೊಟ್ಟು ಟೂರ್ನಮೆಂಟ್ ಆದ್ಮೇಲೆ ಉಳಿದಿದ್ದು ಕೊಡ್ತಾರೆ. ಸೊ ಹತ್ತು ಲಕ್ಷಕ್ಕೆ ಯಾರಾದರೂ ಸೇಲ್ ಆಗಿದ್ರೆ, ಹತ್ತು ಕೋಟಿಗೆ ಸಾರಿ, ಆಗ ಐದು ಕೋಟಿ ಫಸ್ಟಿಗೆ ಕೊಟ್ಟು ಟೂರ್ನಮೆಂಟ್ ಮುಗಿದ್ಮೇಲೆ ಐದು ಕೋಟಿಯನ್ನ ಚೆಕ್ ಮೂಲಕ ಕ್ಲಿಯರ್ ಮಾಡ್ತಾರೆ. ಸೊ ಇದು ಸದ್ಯಕ್ಕಿರೋದು. ಇನ್ನೊಂದು ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಕೆಲವೊಂದಷ್ಟು ಟೀಮ್ಗಳು ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಟ್ವೆಂಟಿ ಫಾರ್ಮುಲಾನ ಫಾಲೋ ಮಾಡ್ತಾರೆ. ಅಂದ್ರೆ ಫಸ್ಟಿಗೆ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕೆ ಮುಂಚೆ ಫಿಫ್ಟೀನ್ ಪರ್ಸೆಂಟ್, ಅದಾದ್ಮೇಲೆ ಅರವತ್ತೈದು ಪರ್ಸೆಂಟ್ ಟೂರ್ನಮೆಂಟ್ ನಡೀತಿರ್ಬೇಕಾದ್ರೆ ಟೂರ್ನಮೆಂಟ್ ಮುಗಿದ್ಮೇಲೆ ಇಪ್ಪತ್ತು ಪರ್ಸೆಂಟ್. ಅಂದ್ರೆ ಹತ್ತು ಕೋಟಿಗೆ ಯಾರಾದ್ರೂ ಸೇಲ್ ಆಗಿದ್ರೆ ಫಸ್ಟಿಗೆ ಅವರು ಒಂದೂವರೆ ಕೋಟಿ ಕೊಡ್ತಾರೆ, ಟೂರ್ನಮೆಂಟ್ ಆಗ್ಬೇಕಾದ್ರೆ ಆರೂವರೆ ಕೋಟಿ, ಮುಗಿದ್ಮೇಲೆ ಉಳಿದಂತ ಎರಡು ಕೋಟಿಯನ್ನ ಕೊಟ್ಟು ಹತ್ತು ಕೋಟಿನ ಕ್ಲಿಯರ್ ಮಾಡ್ತಾರೆ. ನಾನಾಗ್ಲೇ ಒಂದಷ್ಟು ಕ್ಲೂ ಕೊಟ್ಟೆ. ಸೊ ಇದನ್ನ ಹೇಗೆ ಪೇಮೆಂಟ್ ಮಾಡ್ತಾರೆ, ಕ್ಯಾಶ್ ಕೊಡ್ತಾರ ಅಥವಾ ಏನಾದರೂ ಆನ್ಲೈನ್ ಟ್ರಾನ್ಸಾಕ್ಷನ್ ಅಂತ. ಬಟ್ ಬೇಸಿಕಲಿ ಎಲ್ಲ ಟೀಮ್ಗಳು ಪೇ ಮಾಡೋದು ಚೆಕ್ ಮೂಲಕ ಅಂತ ಗೊತ್ತಾಗಿದೆ. ಪ್ಲೇಯರ್ಗೆ ಚೆಕ್ ಅನ್ನು ಕೊಡ್ತಾರೆ. ಸೊ ಆ ಮೂಲಕ ಅವ್ರು ಬ್ಯಾಂಕಲ್ಲಿ ಹೋಗಿ ಡ್ರಾ ಮಾಡ್ಕೊಳ್ಳೋದು, ಡೆಪಾಸಿಟ್ ಮಾಡ್ಕೊಳ್ಳೋದು ಏನು ಅವ್ರು ಮಾಡ್ಕೊಳ್ಬೋದು.
ಈಗ ಬಹಳ ಮುಖ್ಯವಾಗಿ ಕಾಡುವಂತಹ ಪ್ರಶ್ನೆ ಅಂತ ಅಂದ್ರೆ, ಒಂದು ವೇಳೆ ಅವರು ಒಂದೂ ಮ್ಯಾಚ್ ಆಡಲಿಲ್ಲ, ಇಡೀ ಸೀಸನ್ ಅಲ್ಲಿ ಒಂದು ಮ್ಯಾಚ್ ಆಡೋಕೆ ಸಾಧ್ಯ ಆಗಿಲ್ಲ ಅಂತ ಅಂದ್ರೆ ಎಷ್ಟು ಪೇ ಮಾಡ್ತಾರೆ? ಸೊ ಇದು ಕಂಪ್ಲೀಟ್ ಪೇಮೆಂಟ್ ಆಗುತ್ತೆ. ಒಂದು ಮ್ಯಾಚ್ ನೀವು ಒಂದ್ಸಲ ತಗೊಂಡ್ಮೇಲೆ ಅವ್ರಿಗೆ ಪೇಮೆಂಟ್ ಮಾಡಲೇಬೇಕು. ಸೊ ಇದು ಬೇಸಿಕ್ ಆಗಿರುವಂತಹ ವಿಚಾರ. ಸೊ ಅದರ ಜೊತೆಗೆ ಏನಾದರೂ ಅವರು ಇಂಜುರಿ ಆಯಿತು, ಏನಾದರೂ ಟೂರ್ನಮೆಂಟ್ಗಿಂತ ಮುಂಚೆನೇ ಇಂಜುರಿ ಆಗಿ ಅವರು ಸೀಸನ್ಗೆ ಲಭ್ಯ ಇಲ್ಲ ಅಂತಂದ್ರೆ ಆಗ ಹೇಳಬೇಕಾಗುತ್ತೆ, ಅವ್ರಿಗೆ ಪೇಮೆಂಟ್ ಹೋಗಲ್ಲ. ಅವ್ರ ಬದಲು ರಿಪ್ಲೇಸ್ಮೆಂಟ್ ಆಗಿ ಬೇರೆ ಪ್ಲೇಯರ್ ಅನ್ನು ತಗೊಳ್ತಾರೆ, ಅವರಿಗೆ ಪೇಮೆಂಟ್ ಹೋಗುತ್ತೆ. ಒಂದ್ ವೇಳೆ ಟೂರ್ನಮೆಂಟ್ ಮಧ್ಯೆ ಒಂದ್ ಎರಡು ಮೂರು ಮ್ಯಾಚ್ ಆದ್ಮೇಲೆ ಏನಾದರೂ ಇಂಜುರಿ ಆಗಿ ಅವ್ರು ಅಲಭ್ಯ ಆದ್ರೆ ಪೇಮೆಂಟ್ ಅಂತೂ ಕೊಡಲೇಬೇಕಾಗುತ್ತೆ ಟೂರ್ನಮೆಂಟ್ ಸ್ಟಾರ್ಟ್ ಆದ್ಮೇಲೆ. ಸೊ ಇದು ಸದ್ಯಕ್ಕಿರುವಂತ ಒಂದು ಪಾಲಿಸಿ. ಇನ್ನು ಕೊನೆಯದಾಗಿ ಎಷ್ಟು ಅವರ ಕೈಗೆ ಹೋಗುತ್ತೆ? ಇಪ್ಪತ್ತೇಳು ಕೋಟಿ ಗಳಿಸಿದಂತಹ ರಿಷಬ್ ಪಂತ್ಗೆ ಇಪ್ಪತ್ತೇಳು ಕೋಟಿನೂ ಬಂದ್ಬಿಡ್ತಲ್ಲಪ್ಪ, ಒಳ್ಳೆ ಕಾಸು ಮಾಡ್ಬಿಟ್ರಿ ಇವರು ಅಂತ ಅನ್ಕೋತೀವಿ. But thirty percent tax ಕಟ್ಟಾದ್ಮೇಲೆ ಅವ್ರಿಗೆ ಸಿಗೋದು ಸುಮಾರು ಹದಿನೆಂಟು ಕೋಟಿ. ಸೊ ಇದು ಕೊಹ್ಲಿಗೂ ಕೂಡ ಹಾಗೇನೆ ಇಪ್ಪತ್ತೊಂದು ಕೋಟಿ ಅಂತಂದ್ರೆ ಅವ್ರಿಗೆ ಅಪ್ರಾಕ್ಸಿಮೇಟ್ ಒಂದು ಹದಿಮೂರು ಹದಿನಾಲ್ಕು ಆ ರೇಂಜಲ್ಲಿ ದುಡ್ಡು ಸಿಗುತ್ತೆ. ಹದಿನೈದು ಕೋಟಿ ಸಿಗ್ಬೋದು ಆಲ್ಮೋಸ್ಟ್ ಕೊಹ್ಲಿಗೆ. ಸೊ ಇದು ಪೇಮೆಂಟ್ ಸಂಬಂಧಪಟ್ಟ ಹಾಗೆ ನಾವು ಅಂದ್ಕೊಂಡ ಹಾಗೆ ಎಲ್ಲ ಅಮೌಂಟ್ ಅವ್ರಿಗೆ ಹೋಗುತ್ತೆ ಅಂತಲ್ಲ, ನಮ್ಮ ಗೌರ್ಮೆಂಟ್ ಪಾಲಿಸಿನೇ ಆಗಿದೆ. ತರ್ಟಿ ಪರ್ಸೆಂಟ್ ಇಂಥ ಕೋಟಿ ಮೇಲೆ ಹೋದಾಗ ಸೊ ಅವರು ಪೇ ಮಾಡಲೇಬೇಕಾಗುತ್ತೆ ಗೌರ್ಮೆಂಟಿಗೆ. ಸೊ ಇದು ನಿಮಗೆ ಒಂದಷ್ಟು ಡೌಟ್ಗಳು, ಬೇಸಿಕ್ ಡೌಟ್ ಇದ್ದಿದ್ದು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಒಂದು ವಿಶೇಷವಾದಂಥ ಸ್ಪೆಷಲ್ ವಿಡಿಯೋ ಖಂಡಿತ ನಾ ಮಾಡ್ತೀನಿ. ನಮಸ್ಕಾರ.